ಈ ದೊಡ್ಡ ದೊಡ್ಡ ಮ್ಯಾನುಫ್ಯಾಕ್ಚರರ್ಸ್ ಯಾವ ರೀತಿ ಆ, ಈ ಕಡಿಮೆ ದುಡ್ಡಲ್ಲಿ ಆ, ಎಣ್ಣೆ ಕೊಡ್ತಾರಂತ ನಾವು ರಿಸರ್ಚ್ ಮಾಡಿದಾಗ ನಮ್ಗೆ ಗೊತ್ತಾಗಿರೋದು ಅದರಲ್ಲಿ ಮಿಕ್ಸ್ ಆಗಿರುವಂತ ಕೆಮಿಕಲ್ಸ್. ಮೇನ್ ಬಂದು ಪ್ಯಾರಫಿನ್, ಬೇಸಿಕ್ ಕೆಮಿಕಲ್. ಅದು ಒಂಥರ ನೀರ್ ತರ ಇರುತ್ತೆ. ಅದನ್ನ ಸ್ಟ್ರೇಟ್ ಆಗಿ ಮಿಕ್ಸ್ ಮಾಡಿದಾಗ ಪ್ಯಾರಫಿನ್ ಮಿಕ್ಸ್ ಮಾಡಿ ಅದರಲ್ಲಿ ಮತ್ತೊಂದು ಕೆಮಿಕಲ್ ಆಡ್ ಮಾಡ್ತಾರೆ, that is called essence. ಈ ನ್ಯೂಟ್ರಿಷನಿಸ್ಟ್ಗೆ ಎಲ್ಲ ಮೀಟ್ ಆದಾಗ ಅವ್ರು ಹೇಳ್ತಾ ಹೋದ್ರು ದಟ್ ಏನು ಪ್ರೊಫೆಷನಲ್ ನ್ಯೂಟ್ರಿಷನಿಸ್ಟ್ that ಇವಾಗ ನಾವು ಏನು ಪ್ಯಾರಾಫಿನ್ ಇವೆಲ್ಲ ಇದಾವಲ್ಲ, ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ನಾವು ಕನ್ಸ್ಯೂಮ್ ಮಾಡ್ತಿರೋದ್ರಿಂದ ಮೇಜರ್ ಪ್ರಾಬ್ಲಮ್ ಆಗ್ತಾ ಇರೋದು ಎಲ್ಲರಿಗೂ ಗೊತ್ತಿರೋ ತರ ಕಾರ್ಡಿಯಾಕ್ ಅರೆಸ್ಟ್. ಭಾರಿ ಕಡಿಮೆ ಆ, ಒಂದು ಇಪ್ಪತ್ತೈದು ವಯಸ್ಸಲ್ಲೇನೆ ಇವತ್ತು ಹಾರ್ಟ್ ಡಿಸೀಸಸ್ ಶುರು ಆಗ್ತಾ ಇದಾವೆ. ಬಹಳ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕ್ಯಾನ್ಸರ್ ಆಗ್ತಾ ಇದಾವೆ. So that was the main reason. Oils were the basic main reason. ಇವತ್ತು ನೀವು ಸುತ್ತಮುತ್ತಲ ನೋಡಿದ್ರೆ ಆ, ನಿಮ್ಮ ನಾವು ಒಂದು ಸಣ್ಣ ಟೌನ್ ಅಲ್ಲಿ ಇದ್ರೂ ಕೂಡ ಅಲ್ಲೊಂದು ಹಾರ್ಟ್ ಸ್ಪೆಷಲಿಸ್ಟ್ ಸ್ಪೆಷಲೈಸ್ಡ್ ಹಾಸ್ಪಿಟಲ್ ಇರುತ್ತೆ. ಹತ್ರದಲ್ಲಿ ಒಂದು ಹಾರ್ಡ್ಲಿ ಒಂದು ಐವತ್ತು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ನಿಮ್ಗೆ ಕ್ಯಾನ್ಸರ್ ದೊಡ್ಡ ದೊಡ್ಡ ಆಸ್ಪತ್ರೆಗಳೇ ಸಿಗ್ತಾವೆ ಇವತ್ತು. ರೀಸನ್ ಯಾಕೆ ಅಷ್ಟೊಂದು ಆಸ್ಪತ್ರೆಗಳು ಬಂದಿದಾವೆ ಅಂದ್ರೆ, ಇವತ್ತು ನಮ್ಮ ಜನಸಂಖ್ಯೆ, ತುಂಬಾ ಜನಸಂಖ್ಯೆ ಕಂಟ್ಯಾಮಿನೇಟೆಡ್ ಫುಡ್ ತುಂಬಾ ತಿಂತಾ ಇದೀವಿ. ಅಂದ್ರೆ ರಿಫೈನ್ಡ್ oil ಇರ್ಬೋದು ಅಥವಾ ಯಾವುದೇ ಕಾಳು ಕಡಿ ಇರ್ಬೋದು, ಪ್ಯೂರಿಟಿ ಅನ್ನೋದು ತುಂಬಾ ಕಡಿಮೆ ಆಗಿರೋದ್ರಿಂದ ಈ ಡಿಸೀಸಸ್ ತುಂಬಾ ಜಾಸ್ತಿ ಆಗ್ತಾ ಇದಾವೆ. ಸೊ ಇದೊಂದು ಬಹಳ ತುಂಬಾ ಮೇಜರ್ ರೀಸನ್. ಸೊ ಇಲ್ಲಿ ನಮ್ಮ ಪ್ರಯತ್ನ ಅಂದ್ರೆ ಮತ್ತೆ ತಿರ್ಗಾ ನಮ್ಮ ಹಳೆಯ ಟ್ರೆಡಿಷನ್ ಹೋಗ್ಬಿಟ್ಟು, ಮತ್ತೆ ತಿರ್ಗಾ ಅದೇ ಗಾಣಗಳನ್ನ ತಗೊಂಡ್ ಬಂದ್ಬಿಟ್ಟು, ಅದೇ ಆ ಗಾಣಗಳಿಂದ oil ಎಕ್ಸ್ಟ್ರಾಕ್ಟ್ ಮಾಡಿ ಮತ್ತೆ ಜನಗಳಿಗೆ ತಲುಪಿಸ್ಬೇಕು ಅನ್ನೋ ಒಂದು ಸಣ್ಣ ಪ್ರಯತ್ನ ನಮ್ ಕಡೆಯಿಂದ ಮಾಡ್ತಾ ಇದೀವಿ.
ಸರ್ ನಮಸ್ಕಾರ ಸರ್.
ಆ, ನಮಸ್ಕಾರ.
ತಮ್ಮ ಹೆಸರು ಸರ್?
ಆ, ನನ್ನ ಹೆಸರು ವಿನಯ್ ಗಾಣಗೇರ್ ಅಂತ.
ಓಕೆ ಸರ್, ನಿಮ್ಮ ಸ್ವಲ್ಪ ಬಿಸ್ನೆಸ್ ಬಗ್ಗೆ ಪರಿಚಯ ಮಾಡಿಕೊಡಿ ಸರ್.
ಆ, ನಾವು ಬಂದ್ಬಿಟ್ಟು ಇಲ್ಲಿ ಸಮೃದ್ಧಿ ಶುದ್ಧ ganada enne ಅಂತ ನಮ್ದು ganada enne ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ ಹುಬ್ಳಿ ಶಿರೂರ್ ಪಾರ್ಕ್ ಅಲ್ಲಿ.
ಓಕೆ.
ಆ, ನಾವಿಲ್ಲಿ ಆ, ಸುಮಾರು ಏಳು ರೀತಿ ಬೇರೆ ಬೇರೆ ಎಣ್ಣೆಗಳು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಒಂದು ಶುರು ಆ, ಶೇಂಗಾ ಎಣ್ಣೆ, ಕುಸುಬೆ ಎಣ್ಣೆ, ಎಳ್ಳು, ಸಾಸಿವೆ, ಆ, ಕೊಬ್ಬರಿ ಎಣ್ಣೆ, ಆ, ಅದಾದ್ಮೇಲೆ ಸೂರ್ಯಪಾನ ಎಣ್ಣೆ. ಸೊ ನಮ್ಮ ಹತ್ರ ಔರ್ಲೆಣ್ಣೆ ಮತ್ತೆ ವರ್ಜಿನ್ ಕೋಕೋನಟ್ oil, ಕಚ್ಚಾ ಕೊಬ್ಬರಿ ಎಣ್ಣೆ ಅದು ಕೂಡ ಲಭ್ಯವಿದೆ.
Okay sir.
So ಇವೆಲ್ಲ ನಾವು ಇಲ್ಲಿ ಸೇಲ್ಸ್ ಮತ್ತೆ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಇಲ್ಲಿ.
Okay sir, ಒಂದ್ ಕೆಜಿ ಶೇಂಗಾ ಎಣ್ಣೆ ತೆಗಿಲಿಕ್ಕೆ ಎಷ್ಟು ಕೆಜಿ ನೀವು ಶೇಂಗಾ ಬಳಸ್ತೀರಿ?
ನಮಗೆ ಒಂದ್ ಕೆಜಿ ಶೇಂಗಾ ಆ, ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡಕ್ಕೆ ಎರಡು ಕೆಜಿ ಎಂಟ್ನೂರು ಗ್ರಾಮ್ ಇಂದ ಮೂರು ಕೆಜಿ ಶೇಂಗಾ ಬೇಕಾಗತ್ತೆ ಕಟ್ಟಿಗೆ ಗಾಣಗಳಲ್ಲಿ.
ಹ್ಮ್
ಸೊ ವುಡ್ ಪ್ರೆಸ್ಡ್ oil ಅಂತ ನೀವು ಕೇಳಿರ್ತೀರ ಸುಮಾರು ಸರಿ, cold pressed oil, wood pressed oil ಅಂತ. ಸೊ ಈ ಪ್ರೊಸೆಸ್ ಅಲ್ಲಿ ನಾವು ಎಕ್ಸ್ಟ್ರಾಕ್ಟ್ ಮಾಡಕ್ ಹೋದಾಗ ನಮಗೆ ಎರಡು ಕೆಜಿ ಎಂಟ್ನೂರು ಗ್ರಾಮ್ ಇಂದ ಮೂರು ಕೆಜಿ ಶೇಂಗಾ ಬೇಕಾಗತ್ತೆ.
ಈ ಕಾನ್ಸೆಪ್ಟ್ ಯಾವ ಎದಕ್ ಬಂತ್ ಸರ್ ನಿಮ್ಮಲ್ಲಿ?
ಆ, ನಮ್ಮ ನಾವು ನಮ್ಮ ಮದರ್ ನಾವು ಮುಂಚೆ ನಮಗೆ ಎಣ್ಣೆ ಕಂಟ್ಯಾಮಿನೇಷನ್ ಬಗ್ಗೆ, ಅಂದ್ರೆ ಆ, ಎಣ್ಣೆಯಲ್ಲಿ ಮಿಶ್ರಣ ಬಗ್ಗೆ ನಮಗೆ ಗೊತ್ತಾದಾಗ, ಅದ್ರ ಬಗ್ಗೆ ನಾವು ರಿಸರ್ಚ್ ಮಾಡಿದಾಗ ನಮಗೆ ತುಂಬಾ ಅನಿಸ್ತು ದಟ್ ಇನ್ನು ನಾವು ಈ ರೀತಿ ಏನೋ ಒಂದು ಶುರು ಮಾಡಬೇಕು, ಸೊ that ನಾವು ಜನಕ್ಕೆ ಒಂದು ಪ್ಯೂರಿಟಿ, ಅಂದ್ರೆ ಒಳ್ಳೆ ಶುದ್ಧವಾದ ಆಹಾರ ಆ, ಕೊಡಕ್ಕೆ ಪ್ರಯತ್ನ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ಆ, ನಾವು ಶುರು ಮಾಡಿರೋದು ಸಮೃದ್ಧಿ. ಸೊ ನಾವು ಈ ಈ ಆ, ನಮ್ಮ ಸಮೃದ್ಧಿ ಶುರು ಮಾಡೋಕ್ಕಿಂತ ಮುಂಚೆ ಆ, ನಾವು ಸುಮಾರು ಫ್ಯಾಕ್ಟ್ರಿಗಳಿಗೆ ರಿಸರ್ಚ್ ಮಾಡಿದಾಗ ರಿಫೈನ್ಡ್ oil ಅಂದ್ರೆ ಏನು, ಅದರಲ್ಲಿ ಏನೇನ್ ಯಾವ ರೀತಿ, ಅಂದ್ರೆ ರಿಫೈನ್ಡ್ ಅಂದ್ರೆ ಏನಕ್ಕೆ ರಿಫೈನ್ ಮಾಡ್ಬೇಕಾಗುತ್ತೆ ಎಣ್ಣೆಗಳಿಗೆ. ಸೊ ನಾವು ರಿಸರ್ಚ್ ಮಾಡಿದಾಗ ನಮಗ್ ಗೊತ್ತಾಗಿರೋದಂದ್ರೆ ಮೋಸ್ಟ್ ಆಫ್ the ದೊಡ್ಡ ಕಂಪ್ನಿಗಳ ಏನು oil ಅಂತ ಮಾರ್ಕೆಟ್ ಅಲ್ಲಿ ಬರುತ್ತೆ, ನಿಮಗೆ ನೂರ ಐವತ್ತು ರೂಪಾಯಿ ಲೀಟರ್ ನಿಮಗೆ ಶೇಂಗಾ ಎಣ್ಣೆ ಸಿಗುತ್ತೆ, ಸೂರ್ಯಪಾನ ಎಣ್ಣೆ ಸಿಗುತ್ತೆ. ಆ, ನಮಗೆ ಮೂರು ಕೆಜಿ ಬೇಕಾಗುತ್ತೆ ಒಂದು ಶೇಂಗಾ ಎಣ್ಣೆ ಆ, ತೆಗಿಬೇಕಂತ ಸುಮಾರು ಮೂರು ಕೆಜಿ ಬೇಕಾಗುತ್ತೆ. ಇವರು ನೂರ ಐವತ್ತು ರೂಪಾಯಿ ಯಾವ ರೀತಿ ಕೊಡ್ತಾರೆ? ಆಮೇಲೆ ಯಾವ ರೈತರು ಎ ಪಿ ಎಂ ಸಿ ನಮ್ಮ ಸ್ಟ್ಯಾಂಡರ್ಡ್ ರೇಟ್ಸ್ ಏನಿದಾವೆ, ಗೌರ್ಮೆಂಟ್ ಕೊಟ್ಟಿರುವಂತ ರೇಟ್ಸ್ ಆಗ್ಲಿ ಅಥವಾ A P M C rates ಆಗ್ಲಿ ಅಥವಾ ಮಾರ್ಕೆಟ್ ರೇಟ್ಸ್ ಆಗ್ಲಿ, ಅದಕ್ಕಿಂತ ಕಡಿಮೆ ಬೆಲೆಯಲ್ಲಂತೂ ಯಾರು ಕೊಡೋದಿಲ್ಲ. ಏನಿದ್ರು ಮಾರ್ಕೆಟ್ ಪ್ರೈಸ್ ಅಲ್ಲೇ ಕೊಡ್ತಾರೆ. ಸೊ ಈ ದೊಡ್ಡ ದೊಡ್ಡ ಮ್ಯಾನುಫ್ಯಾಕ್ಚರರ್ಸ್ ಯಾವ ರೀತಿ ಆ, ಈ ಕಡಿಮೆ ದುಡ್ಡಲ್ಲಿ ಆ, ಎಣ್ಣೆ ಕೊಡ್ತಾರಂತ ನಾವು ರಿಸರ್ಚ್ ಮಾಡಿದಾಗ ನಮಗ್ ಗೊತ್ತಾಗಿರೋದು ಅದರಲ್ಲಿ ಮಿಕ್ಸ್ ಆಗಿರುವಂತ ಕೆಮಿಕಲ್ಸ್. ಮೇನ್ ಬಂದು ಪ್ಯಾರಫಿನ್, ಬೇಸಿಕ್ ಕೆಮಿಕಲ್. ಅದು ಒಂಥರ ನೀರ್ ತರ ಇರುತ್ತೆ. ಅದನ್ನ ಸ್ಟ್ರೇಟ್ ಆಗಿ ಮಿಕ್ಸ್ ಮಾಡಿದಾಗ ಪ್ಯಾರಫಿನ್ ಮಿಕ್ಸ್ ಮಾಡಿ ಅದರಲ್ಲಿ ಮತ್ತೊಂದು ಕೆಮಿಕಲ್ ಆಡ್ ಮಾಡ್ತಾರೆ, that is called essence. Essence ಅಂತ ಹೇಳ್ತಾರೆ. ನೀವು ಶೇಂಗಾ ಎಣ್ಣೆ ತಗೊಳ್ರಿ, ಶೇಂಗಾ ಎಸೆನ್ಸ್ ಹಾಕ್ತಾರೆ. ಆ ಸೂರ್ಯಪಾನ ಎಣ್ಣೆ ತಗೊಳ್ಳಿ, ಸೂರ್ಯಪಾನದ ಎಸೆನ್ಸ್ ಹಾಕ್ತಾರೆ. ಸೊ ಅಂದ್ರೆ ಕಸ್ಟಮರ್ ಅದನ್ನ ಕೊಂಡ್ಕೊಂಡು ಅವ್ರು ಬಳಸಿದಾಗ ಅವರಿಗೆ ಶೇಂಗಾ ಸ್ಮೆಲ್ ಬರುತ್ತೆ, ಸೂರ್ಯಪಾನ ಯೂಸ್ ಮಾಡೋರಿಗೆ ಸೂರ್ಯಪಾನ ಸ್ಮೆಲ್ ಬರುತ್ತೆ. ಸೊ ಆ ಎಸೆನ್ಸ್ ನ, ಆ ವಾಸನೆ, ಫ್ರೇಗ್ರೆನ್ಸ್ ಬರಕ್ಕೆ ಆ ಕೆಮಿಕಲ್ಸ್ ಯೂಸ್ ಮಾಡ್ತಾರೆ ಅಂತ ಗೊತ್ತಾಯ್ತು. ಅದಾದ್ಮೇಲೆ ನಾವು ಹಾಗೆ ಆ, ಕೇಳ್ತಾ ಹೋದಾಗ ಕೆಲವೊಂದು ಏನೋ ಈ ನ್ಯೂಟ್ರಿಷನಿಸ್ಟ್ಗೆ ಎಲ್ಲ ಮೀಟ್ ಆದಾಗ ಅವ್ರು ಹೇಳ್ತಾ ಹೋದ್ರು ದಟ್ ಏನು ಪ್ರೊಫೆಷನಲ್ ನ್ಯೂಟ್ರಿಷನಿಸ್ಟ್ that ಇವಾಗ ನಾವು ಏನು ಪ್ಯಾರಾಫಿನ್ ಇವೆಲ್ಲ ಇದಾವಲ್ಲ, ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ನಾವು ಕನ್ಸ್ಯೂಮ್ ಮಾಡ್ತಿರೋದ್ರಿಂದ ಮೇಜರ್ ಪ್ರಾಬ್ಲಮ್ ಆಗ್ತಾ ಇರೋದು ಎಲ್ಲರಿಗೂ ಗೊತ್ತಿರೋ ತರ ಕಾರ್ಡಿಯಾಕ್ ಅರೆಸ್ಟ್. ಭಾರಿ ಕಡಿಮೆ ಆ, ಒಂದು ಇಪ್ಪತ್ತೈದು ವಯಸ್ಸಲ್ಲೇನೆ ಇವತ್ತು ಹಾರ್ಟ್ ಡಿಸೀಸಸ್ ಶುರು ಆಗ್ತಾ ಇದಾವೆ. ಬಹಳ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕ್ಯಾನ್ಸರ್ ಆಗ್ತಾ ಇದಾವೆ. So that was the main reason, oils were the basic main reason ಅಂತ ನಮಗೆ ತಿಳಿದಾಗ ನಾವು ಅಲ್ಲಿಂದ ಶುರು ಮಾಡಿರೋದು. ಆಯ್ತು, ಇದನ್ನ ನಾವು ಓವರ್ಕಮ್ ಮಾಡಕ್ಕೆ ಒಳ್ಳೆ ಪದಾರ್ಥ, ಒಳ್ಳೆ ಕ್ವಾಲಿಟಿ oil ನಾವು ಯಾವ ರೀತಿ ಮೆಥಡ್ ಏನು ಎಕ್ಸ್ಟ್ರಾಕ್ಟ್ ಮಾಡೋದು ಅಂತ ಗೊತ್ತಾದಾಗ ಇದು ಹಳೆ ಮೆಥಡ್. ನೀವು ಹಳೆ ಕಾಲದಲ್ಲಿ ಇವನ್ ನಾವು ಗಾಣಿಗರು, ನಮ್ಮ ತೋಟದಲ್ಲಿ ಇವಾಗ ಕೂಡ ಇದೆ ಗಾಣ ಇದೆ, ಆ, ಎತ್ತಿನ ಗಾಣ. It is one of the best method because ಅದರಲ್ಲಿ ಸ್ಲೋ ಆಗಿ ಎಣ್ಣೆ ಬರುತ್ತೆ, ಹೀಟ್ ಆಗಲ್ಲ. ಅದರಲ್ಲಿ ನ್ಯೂಟ್ರಿಷನ್ ವ್ಯಾಲ್ಯೂ, ಕಾಳು ಕಡೆ ನ್ಯೂಟ್ರಿಷನ್ ಏನಿರುತ್ತೆ ಪ್ರಿಸರ್ವ್ಡ್ ಆಗಿರುತ್ತೆ. ಶೇಂಗಾ ಆಯ್ತು, ಕುಸುಬೆ ಆಯ್ತು, ಸೂರ್ಯಪಾನ ಆಯ್ತು, ಇವೆಲ್ಲ ಸೀಡ್ಸ್ ಅಲ್ಲಿ ತುಂಬಾ ನ್ಯೂಟ್ರಿಷನ್ ಇರುತ್ತೆ. ನಾವು ಅದನ್ನ ರಿಫೈನ್ಡ್ ಮಾಡಿದಾಗ ಅಥವಾ ಅದನ್ನ ಹೀಟಿಂಗ್ ಪ್ರಾಸೆಸ್ ಥ್ರೂ ಎಕ್ಸ್ಟ್ರಾಕ್ಟ್ ಮಾಡಿದಾಗ ಆ ಬೇಸಿಕ್ ನ್ಯೂಟ್ರಿಷನ್ ಕೂಡ ಕಳ್ಕೊಂಡು ಹೋಗುತ್ತೆ ಆಯಿಲ್ಸ್ ಅಲ್ಲಿ. ಅದನ್ನ ಪ್ರಿಸರ್ವ್ ಮಾಡಿ ನಾವು ಯಾವ ರೀತಿ ಮ್ಯಾನುಫ್ಯಾಕ್ಚರ್ ಮಾಡ್ಬೋದು ಅಂತ ನಾವು ಹೋದಾಗ, ನಾವು ಮಹಾರಾಷ್ಟ್ರ ಹೋದ್ವಿ, ತಮಿಳ್ನಾಡು, ಈ ಕಡೆ ಎಲ್ಲಾ ಕಡೆ ನಾವು ರಿಸರ್ಚ್ ಮಾಡ್ತಾ ಹೋದಾಗ ಆ, ಇವಾಗ ಲೇಟೆಸ್ಟ್ ಟೆಕ್ನಾಲಜಿ ಕಟ್ಟಿಗೆ ಗಾಣಗಳು ಬಂದಿದಾವೆ ಅಂತ ನಮಗೆ ಆ, ಗೊತ್ತಾದಾಗ, ಇದು ನಾನು ಸುಮಾರು ಒಂದು ಐದಾರು ವರ್ಷದ ಹಿಂದ್ಗಡೆ ಹೇಳ್ತಾ ಇರೋದು. ಅವಾಗ ಕಟ್ಟಿಗೆ ಗಾಣದ ಬಗ್ಗೆ ಅಷ್ಟೊಂದು ನಾಲೆಜ್ ಇದ್ದಿದ್ದಿಲ್ಲ ಜನಕ್ಕೆಲ್ಲ. ಸೊ ನಾವು ಅಲ್ಲಿ ಹೋಗಿ ಆ ಫ್ಯಾಕ್ಟ್ರಿಗಳಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂದ್ರೆ ಈ ಮಷಿನ್ ಮಾಡಿರುವಂತ ಫ್ಯಾಕ್ಟ್ರಿಗಳಿಗೆ ಹೋಗಿ ಅಲ್ಲಿ oil ಎಕ್ಸ್ಟ್ರಾಕ್ಟ್ ಮಾಡಿರುವಂತ ಸ್ಯಾಂಪಲ್ಸ್ ತಗೊಂಡ್ಬಂದ್ಬಿಟ್ಟು ಅದನ್ನ ಟೆಸ್ಟ್ ಮಾಡಿಸಿದಾಗ ನಮಗ್ ಗೊತ್ತಾಯ್ತು ದಟ್ ಇದ್ರಲ್ಲಿ ಇರುವಂತ ನ್ಯೂಟ್ರಿಷನ್ ತುಂಬಾ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ oil ಬರುತ್ತೆ ಈ ಮಷಿನ್ಗಳಲ್ಲಿ. ಆಮೇಲೆ ಆ, ಇದ್ರ ತಿರುಗುವಂತ ಸ್ಪೀಡು ಸಿಮಿಲರ್ ಇದೆ, ಆ, ಅಂದ್ರೆ ಎತ್ತಿನ ಗಾಣದ ಸ್ಪೀಡಲ್ಲೇ ಇದು ತಿ- ತಿರುಗುತ್ತೆ, ಯಾವುದೇ ರೀತಿ ನ್ಯೂಟ್ರಿಷನ್ ಡೆಫಿಷಿಯಂಟ್ ಆಗಲ್ಲ, ಒಳ್ಳೆ ಕ್ವಾಲಿಟಿ ಎಣ್ಣೆ ಬರುತ್ತೆ ಅಂತ ಗೊತ್ತಾದಾಗ ನಾವು ಅದೇ ಮಿಷಿನ್ ತಗೊಂಡ್ಬಿಟ್ಟು ನಮ್ಮ ಸಂಸ್ಥೆಯನ್ನ ಶುರು ಮಾಡೋಣ ಅಂತ ಅವಾಗ ನಿರ್ಧಾರ ಮಾಡಿರೋದು. ಸೊ ಅಲ್ಲಿಂದ ಶುರು ಆಯ್ತು ಸಮೃದ್ಧಿ ಆ, ಆ, ನಮ್ಮ ಎಂಟೈರ್ ಜರ್ನಿ.
ಸರ್, ಈಗ ಬಡವ್ರು ಇರ್ತಾರೆ ಸರ್, ಅವ್ರಿಗೆ ದುಡಿಯೋದು ತಿಂಗಳಕ್ಕೊಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ದುಡಿತಾರೆ ಸರ್.
ಹೌದು ಹೌದು ಹೌದು.
ಅವರೆಲ್ಲ ಇಷ್ಟು ಮುನ್ನೂರ ಅರವತ್ತು ರೂಪಾಯಿ, ಮುನ್ನೂರ ಮೂವತ್ತು ರೂಪಾಯಿ ಎಣ್ಣೆ ಹೇಗೆ ಕೊಂಡ್ಕೊಳ್ಬೋದು ಸರ್?
ಸೊ ಇವಾಗ ಆ, ಇವಾಗ ಇನ್ಕಮ್ ಕಡಿಮೆ ಇದೆ ಅಂತ ಸುಮಾರು ಜನ ಇವಾಗ ರಿಫೈನ್ಡ್ ಕಡೆ ಹೋಗ್ತಾರೆ. ಕಡಿಮೆ ಬೆಲೆ ಎಣ್ಣೆ ಇದೆ, ಯಾಕೆ ಇಷ್ಟೊಂದು ದುಡ್ಡು ಕೊಟ್ಟು ತಗೋಬೇಕು ಈ ಎಣ್ಣೆನ ಅಂತ. ನೀವು ಈ ಎಣ್ಣೆ ಬಳಸಿದಾಗ ಇದರಲ್ಲಿ ಡೆನ್ಸಿಟಿ ತುಂಬಾ ಹೈ ಇರುತ್ತೆ, ಅಂದ್ರೆ ಥಿಕ್ oil ಇದು, ಅನ್ಬರ್ನ್ಟ್ ಆಯಿಲ್ಸ್ ಇರುತ್ತೆ. ನೀವು ಫಸ್ಟ್ ಟೈಮ್ ಅಂದ್ರೆ ಇದ್ರ ಮಾಲಿಕ್ಯೂಲ್ಸ್ ಎಲ್ಲ ಬೈಂಡೆಡ್ ಇರುತ್ತೆ. ರಿಫೈನ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಬೈಂಡ್, ಇದು ಬೈಂಡಿಂಗ್ ಏನಿರುತ್ತೆ ಮಾಲಿಕ್ಯೂಲ್ಸ್ ಅದು ರಿಲೀಸ್ ಆಗ್ಬಿಡುತ್ತೆ. ಅಂದ್ರೆ ಎಣ್ಣೆ ಪ್ರಮಾಣ ಸುಮಾರು ಒಂದು ಎರಡ್ ನೂರ್ ಎಂ ಎಲ್ ಇರುತ್ತೆ ಅಂದ್ರೆ ಅದು ಎರಡ್ ನೂರ ಒಂದ್ ಮೂವತ್ತು ಎಂ ಎಲ್, ಎರಡ್ ನೂರ ಐವತ್ತು ಎಂ ಎಲ್ ಇನ್ಕ್ರೀಸ್ ಆಗುತ್ತೆ ಹೀಟ್ ಮಾಡೋದ್ರಿಂದ. ಸೊ ನಮ್ಮ ಎಣ್ಣೆಗಳಲ್ಲಿ ಏನೇ ಇರುತ್ತೆ ಅಂದ್ರೆ ಆ ಬೈಂಡಿಂಗ್ ಇನ್ನ ಹೋಗಿರಲ್ಲ, ಬೈಂಡೆಡ್ ಆಗೇ ಇರುತ್ತೆ. ನೀವು ಫಸ್ಟ್ ಟೈಮ್ ಎಣ್ಣೆ ಬಳಸಿದಾಗ ನೀವು ರಿಫೈನ್ಡ್ oil ಸಪೋಸ್ ಎರಡು ಸ್ಪೂನ್ ಹಾಕಿ ಹಾಕ್ತೀರಾ ಅಂದ್ರೆ ಇದು ಒಂದು ಸ್ಪೂನ್ ಸಾಕಾಗುತ್ತೆ ನಮ್ಮ ಎಣ್ಣೆ. ಯಾಕಂದ್ರೆ ಅದು ಒಂದ್ಸರಿ ಹೀಟ್ ಆದಾಗ ಆ ಬೈಂಡಿಂಗ್ ರಿಲೀಸ್ ಆಯ್ತು ಅಂದ್ರೆ ಜಾಸ್ತಿ ಪ್ರಮಾಣ ಆಗುತ್ತೆ. ಸೊ ಈ ಎಣ್ಣೆ ನೀವು ತಿಂಗಳ ಒಂದು ಐದು ಲೀಟರ್ ಖರ್ಚಾಗುತ್ತೆ ನಿಮ್ ಮನೆಗೆ ಎಣ್ಣೆ ಅಂದ್ರೆ ಇದು ಸುಮಾರು ಒಂದು ಎರಡೂವರೆಯಿಂದ ಮೂರು ಲೀಟರ್ ನಿಮಗೆ ಸಾಕಾಗುತ್ತೆ, ಸಫಿಶಿಯಂಟ್ ಆಗುತ್ತೆ. ಇದು ಒಂದು ಪಾಯಿಂಟ್ ನೀವು ಎಣ್ಣೆ ಬಳಸೋ ಆ, ಯಾವ ರೀತಿ ಅಂತ ಹೇಳ್ಕೊಟ್ಟೆ.
ಎರಡನೇದಂದ್ರೆ ನೀವು ಆ ರೀತಿ ಯೋಚನೆ ಮಾಡಕ್ ಹೋಗ್ಬೇಡಿ ದಟ್ ಇನ್ನು ಈ ಎಣ್ಣೆಗಳು ತುಂಬಾ ಕಾಸ್ಟ್ಲಿ ಇದಾವೆ. ಎದಕ್ಕಂದ್ರೆ ಇದರ ರಾ ಮೆಟೀರಿಯಲ್ ಕಾಸ್ಟ್ಲಿ ಆಗುತ್ತೆ ಎಕ್ಸ್ಟ್ರಾಕ್ಷನ್ ಅಲ್ಲಿ. ಸೊ ಹಾಗಾಗಿ ಇದು ಎಕ್ಸ್ಪೆನ್ಸಿವ್ ಇದೆ. ಬಟ್ ಆ ರೀತಿ ನೋಡೋದಕ್ಕಿಂತ ಹೆಲ್ತ್ ಬೆನಿಫಿಟ್ಸ್ ನೋಡ್ಕೊಳ್ಳಿ, ಯಾವ ರೀತಿ ನಿಮ್ಮ ಹೆಲ್ತ್ ಅಲ್ಲಿ ಸುಧಾರಣೆ ಬರುತ್ತೆ. ಆ, ಇವಾಗ ನಮಗೆ ಯಾವುದು ಮೇಜರ್ ಡಿಸೀಸ್ ಆಗಲಿ, ಒಂದು ಹಾರ್ಟ್ ಆಗಲಿ, ಒಂದು ಕ್ಯಾನ್ಸರ್ ಆಗಲಿ, ಅಥವಾ ಒಂದು ಬರೀ ಒಂದು ಶುಗರ್ ಡಿಸೀಸ್ ಆಗಲಿ, ಆಸ್ಪತ್ರೆ ಒಂದು ಸಣ್ಣ ಟೆಸ್ಟ್ ಮಾಡಿಸ್ಕೋಬೇಕಂದ್ರೆ ಇವತ್ತು ಎರಡರಿಂದ ಒಂದು ಲಕ್ಷದವರೆಗೂ ಟೆಸ್ಟ್ ಬರೀತಾರೆ. ಆ scanning, M R I scanning ಆಗ್ಲಿ, ಅಥವಾ ಏನು ಬ್ಲಡ್ ಟೆಸ್ಟ್ಗಳಾಗ್ಲಿ, ಸುಮಾರು ಟೆಸ್ಟ್ಗಳು ಬರೀತಾರೆ. ಅದೆಲ್ಲ ದುಡ್ಡು ನೀವು ಕ್ಯಾಲ್ಕುಲೇಟ್ ಮಾಡಿದಾಗ, ಒಂದು ಐದು ವರ್ಷನೋ ಆರು ವರ್ಷಕ್ಕೆ ನೀವು ಕ್ಯಾಲ್ಕುಲೇಟ್ ಮಾಡಿದಾಗ ಇದು ಏನೂ ಅಲ್ಲ ಅಮೌಂಟ್ ಅದ್ರ ಎದುರುಗಡೆ. ನೀವು ಹಾರ್ಡ್ಲಿ ಅದರದ್ದು ಒಂದು ಹತ್ತು ಪರ್ಸೆಂಟ್, ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ತಗೊಳ್ಳಿ ಹೋಗ್ಲಿ, ಅಷ್ಟೇ ಅಮೌಂಟ್ ನೀವು ಖರ್ಚು ಮಾಡಿರ್ತೀರ. ಅದು ಅದ್ರ ಜೊತೆಗೆ ನೀವು ಹೆಲ್ತಿ ಆಗಿರ್ತೀರ. ನೀವು ನ್ಯೂಟ್ರಿಷನ್ ವ್ಯಾಲ್ಯೂ ಏನಿರುತ್ತೆ ನಿಮ್ಮ, ನೀವು ಟೆಸ್ಟ್ ಮಾಡಿಸಿದಾಗ, ನಿಮ್ ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಅದು ನಾರ್ಮಲ್ ಆಗಿರುತ್ತೆ. ಪ್ರತಿಯೊಂದು ರಿಪೋರ್ಟ್ಸ್ ನಿಮ್ದು ನಾರ್ಮಲ್ ಆಗಿ ಬರುತ್ತೆ. ಸೊ ಇದು ನಿಮಗೆ ಬೆನಿಫಿಟ್ ಆಗುತ್ತೆ ಇದರಿಂದ.
ಇವತ್ತಿನ ರೇಟ್ ಅಂದ್ರೆ ಆ, ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಕುಸುಬೆ ಎಣ್ಣೆ, ಸೂರ್ಯಪಾನ ಎಣ್ಣೆ ಏನ್ ರೇಟ್ ಇದೆ ಸರ್ ನಿಮ್ಮಲ್ಲಿ?
ಸರ್, ಶೇಂಗಾ ಎಣ್ಣೆ ಬಂದ್ಬಿಟ್ಟು ಲೀಟರ್ಗೆ ಮುನ್ನೂರ ಮೂವತ್ತು ರೂಪಾಯಿ ಇದೆ. ಆಮೇಲೆ ಕುಸುಬೆ ಎಣ್ಣೆ ಮುನ್ನೂರ ಇಪ್ಪತ್ತಿದೆ. ಆ, ಸೂರ್ಯಕಾಂತಿ ಅದು ಮುನ್ನೂರ ಮೂವತ್ತಿದೆ. ಆಮೇಲೆ ಕೊಬ್ಬರಿ ಎಣ್ಣೆ ಬಂದ್ಬಿಟ್ಟು ಮುನ್ನೂರ ತ್ರೀ ಏಯ್ಟಿ ರುಪೀಸ್, ಅಂದ್ರೆ ತ್ರೀ ಮುನ್ನೂರ ಎಂಬತ್ತು ರೂಪಾಯಿ ಪರ್ ಲೀಟರ್ ಇದೆ. ಆಮೇಲೆ ನಾವು ಕೊಬ್ಬರಿ ಎಲ್ಲ ಬಳಸೋದು ತಿಪ್ಟೂರ್ ಕೊಬ್ಬರಿ, ಕೊಬ್ಬರಿ ಎಣ್ಣೆಗೆ ಬಳಸೋದು. ನಾವು ಯಾವುದೇ ರೀತಿ ಬೇರೆ ರೀಜನ್ ನಲ್ಲಿ ಆ, ಕ್ಷೇತ್ರದಲ್ಲಿ ಬೆಳೆದಿರೋಂಥ ಕೊಬ್ಬರಿಕಿನ ತಿಪ್ಟೂರ್ ಕೊಬ್ಬರಿಯಲ್ಲಿ ಒಳ್ಳೆ ಕ್ವಾಲಿಟಿ ಮ್ಯಾಗ್ನೀಷಿಯಂ ಇರುತ್ತೆ. ಹಾಗಾಗಿ ಕ್ವಾಲಿಟಿ ಆಫ್ oil ಅಂದ್ರೆ oil ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಅದಾದ್ಮೇಲೆ ಶೆಲ್ಫ್ ಲೈಫು ಚೆನ್ನಾಗಿರುತ್ತೆ.
ಓಕೆ.
ಸೊ ಇಲ್ಲಿ ಕಸ್ಟಮರ್ಸ್ ಬರೋರೆಲ್ಲರಿಗೂ ನಾವು ಅವ್ರಿಗೆ ಎನ್ಕರೇಜ್ ಮಾಡ್ತೀವಿ, ಪ್ರೋತ್ಸಾಹ ಕೊಡ್ತೀವಿ ದಟ್ ಇನ್ನು ನೀವು ಬ- ಒಳಗಡೆ ಬಂದು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನೋಡಿ, ಯಾವ ರೀತಿ ನಾವು ಸೀಡ್ಸ್ ಯೂಸ್ ಮಾಡ್ತೀವಿ, ಕ್ವಾಲಿಟಿ ನೋಡಿ, ಆಮೇಲೆ ಆ, ಒಳಗಡೆ ಮೇಂಟೈನ್ ಮಾಡಿರೋಂಥ ಹೈಜಿನಿಟಿ ಆಗಲಿ, ಆಮೇಲೆ ನಾವು ಸ್ಟೋರ್ ಮಾಡುವಂತ ವೆಸಲ್ಸ್ ಆಗಲಿ, ಇವೆಲ್ಲ stainless steel food graded, highest food graded ನಾವು ಕ್ಯಾನ್ಸ್ ಯೂಸ್ ಮಾಡೋದು ಸ್ಟೋರ್ ಮಾಡಕ್ಕೆ. ಸೊ ಇದೆಲ್ಲ ಸ್ಟ್ಯಾಂಡರ್ಡೈಸ್ಡ್ ಪ್ರಾಸೆಸ್ ಕಸ್ಟಮರ್ಸ್ ನೋಡಿದಾಗ ಅವ್ರಿಗೊಂದು ವಿಸಿಬಿಲಿಟಿ ಆಮೇಲೆ ಟ್ರಾನ್ಸ್ಪರೆನ್ಸಿ ಬರುತ್ತೆ. ಯಾವ ರೀತಿ ನಾವು ಏನೋ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್ ಯಾವ ರೀತಿ ಇಂಪ್ರೂವ್ಡ್ ಆಗಿದೆ, ಆಮೇಲೆ ಏನು ಯಾಕೆ ಇವ್ರ ಕಡೆ ಗಾಣದ ಎಣ್ಣೆ ನಮ್ ಕಡೆ ಅಂದ್ರೆ ಸಮೃದ್ಧಿಯವರ ಹತ್ರ ಯಾಕೆ ಪರ್ಚೇಸ್ ಮಾಡ್ಬೇಕು ಅನ್ನೋದು ನಿಮ್ಗೊಂದು ಕ್ಲಾರಿಟಿ ಬರುತ್ತೆ. ನೀವು ಯಾವುದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹೋಗಿ, ಆ, ಎಣ್ಣೆ ಗಾಣಗಳಿಗೆ ಹೋಗಿ ಸ್ಪೆಷಲಿ, ಅವರು ಸುಮಾರು ಯೂನಿಟ್ಗಳಲ್ಲಿ ಒಳಗಡೆ ಅಲೌ ಮಾಡಲ್ಲ.
ಒಳಗಡೆ ಹೋಗಕ್ ಅಲೋ ಮಾಡಲ್ಲ. ವೇರಿಯಸ್ ರೀಸನ್ಸ್ ಇರುತ್ತೆ. ಆ, ಒಂದು ಯಾವ್ದೋ ದೊಡ್ಡ ಫ್ಯಾಕ್ಟರಿ ಇದ್ರೆ ಅಲ್ಲಿ ಒಳಗಡೆ ಏನೋ ಒಂದು ಕಳಬರಿಕೆ ನಡೀತಾ ಇರ್ಬೋದು. ಎರಡನೇದಂದ್ರೆ ಹೈಜಿನಿಟಿ ಇರಲ್ಲ, ಕ್ಲೀನ್ಲಿನೆಸ್ ಇರಲ್ಲ. ಆಮೇಲೆ ಮೂರನೇದಂದ್ರೆ ಅವರು ಒಳ್ಳೆ ಕ್ವಾಲಿಟಿ ಸೀಡ್ಸ್ ಯೂಸ್ ಮಾಡ್ಲಿಕ್ಕಿಲ್ಲ. ಆ, ಅಂದ್ರೆ ಸ್ವಲ್ಪ ಕೊಳ್ತೋಗಿರೋ ಶೇಂಗಾ ಯೂಸ್ ಮಾಡ್ತಿರ್ಬೋದು. ಸೊ ಈ ರೀತಿ ಎಲ್ಲ ಬೇರೆ ಬೇರೆ ಆ, ಏನು ರೀಸನ್ಸ್ ಇರ್ತವೆ ಅವ್ರು ಒಳಗಡೆ ಯಾಕೆ ಅಲೋ ಮಾಡ ಮಾಡಲ್ಲ ಅನ್ನೋದು. ಬಟ್ ನಾವು ಆ ರೀತಿ ಏನೂ ಇಲ್ಲ. ಕಸ್ಟಮರ್ಸ್ ಯಾವಾಗ್ಲೂ ಬಂದು ತಾವು ವಿಸಿಟ್ ಮಾಡಿ ಆ, ನೋಡ್ಬೋದು ನಮ್ ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನ. ಅದಾದ್ಮೇಲೆ ಅವ್ರು ಸ್ಯಾಟಿಸ್ಫೈ ಆದ್ಮೇಲೆ then ನಮ್ಮ ಹತ್ರ ಅವ್ರು oil ಪರ್ಚೇಸ್ ಮಾಡ್ಬೋದು. ಮತ್ತೆ ಇನ್ನೊಂದಂದ್ರೆ ನಾವು ಕಸ್ಟಮರ್ಸ್ನೇ ಕಸ್ಟಮರ್ಸ್ ಏನಾದ್ರೂ ಶೇಂಗಾ ಕಾಳುಗಳನ್ನ ತಗೊಂಡ್ ಬಂದ್ರೆ ಅವ್ರು ಕೂಡ ಹಾಕ್ಕೊಡ್ತೀವಿ. ಕೊಬ್ಬರಿ, ಆ, ಶೇಂಗಾ ಇದನ್ನೆಲ್ಲ ತಗೊಂಡ್ ಬಂದ್ರೆ, ಇಲ್ಲ ನಾವು ನಮ್ದೇ ಕಾಳುಗಳನ್ನ ತಗೊಂಡ್ ಬಂದ್ಬಿಟ್ಟು ಆ, ನಮ್ ಕಾಳಿಂದನೇ ನೀವು oil ಎಕ್ಸ್ಟ್ರಾಕ್ಟ್ ಮಾಡ್ಕೊಡಿ ಅಂದ್ರೂ ಕೂಡ ನಾವು ಹಾಕ್ಕೊಡ್ತೀವಿ ಅವ್ರಿಗೆ.
ಆ ಫೆಸಿಲಿಟಿ ಇದೆ ಸರ್ ನಿಮ್ಮಲ್ಲಿ?
ಕಸ್ಟಮರ್ಸ್ಗೆ ಆ ಫೆಸಿಲಿಟಿ ಇದೆ ನಮ್ಮ ಹತ್ರ.
ಸರ್, ಈಗ ನೀವು ಶೇಂಗಾ ಎಣ್ಣೆ ಇಲ್ಲಿಂದ ತೆಗಿತೀರಿ, ನೆಕ್ಸ್ಟ್ ಪ್ರೊಸೆಸ್ ಏನ್ ಮಾಡ್ತೀರಿ ಸರ್ ನೀವು?
ಸೊ ನಾವು ಶೇಂಗಾ ಎಣ್ಣೆ ಬಂದ ತಕ್ಷಣ ಇದು ಫಿಲ್ಟರ್ ನಮ್ದು. ನಾ- ಶೇಂಗಾ ಎಣ್ಣೆ ಮಾತ್ರ ನಾವು ಫಿಲ್ಟರ್ ಮಾಡೋದು.
ಹಾ, ಓಕೆ
ಸೊ ಶೇಂಗಾ ಎಣ್ಣೆನ ಫಿಲ್ಟರ್ ಮಾಡ್ಕೊಂತೀವಿ. ಇದು ಇದರ ಈ ಫಿಲ್ಟರ್ ಅಲ್ಲಿ ಯಾವುದೇ ತರ ಹೀಟಿಂಗ್ ಪ್ರಾಸೆಸ್ ಇರಲ್ಲ.
okay
pure ಬರೀ ಕ್ಲಾತ್ಸ್ ಇರ್ತವೆ. Cloth through tap through oil ಬಂದ್ಬಿಡುತ್ತೆ ಹೊರಗಡೆ.
okay
ಇದು ರೀಸನ್ ಯಾಕೆ ನಾವು ಶೇಂಗಾ ಎಣ್ಣೆ ನಾವು ಫಿಲ್ಟರ್ ಮಾಡ್ತೀವಿ ಅಂತ ಕೇಳಿದಾಗ, ಈ ಶೇಂಗಾ ಎಣ್ಣೆಯಲ್ಲಿ ಸೆಡಿಮೆಂಟ್ ಜಾಸ್ತಿ, ಅಂದ್ರೆ ಗಸಿ ತುಂಬಾ ಬರುತ್ತೆ.
okay
so ಗಸಿ ಬರೋದ್ರಿಂದ ಏನಾಗುತ್ತೆ, ಅದು ಒಂದು ಫಿಫ್ಟೀನ್ ಡೇಸ್ ಕೆಳಗಡೆ ಶೇಂಗಾ ಪೌಡರ್, ಅದು ಗಸಿ ಅಂದ್ರೆ ಶೇಂಗಾ ಪೌಡರ್ ಕೆಳಗಡೆ ಸೆಟಲ್ ಆಗುತ್ತೆ ಅದು.
ಓಕೆ
ಸೊ ಆ ಗಸಿಯಲ್ಲಿ ಫಂಗಸ್ ಫಾರ್ಮ್ ಆಗಕ್ ಶುರು ಆಗುತ್ತೆ. ಅದು ಒಂದ್ಸರಿ ಫಂಗಸ್ ಫಾರ್ಮ್ ಆಯ್ತು ಅಂದ್ರೆ ಎಣ್ಣೆ ಕೆಳಗಿಂದ ಕೆಡ್ತಾ ಮೇಲ್ಗಡೆ ಬರುತ್ತೆ. ಸೊ ಆ ಶ್- ಎಣ್ಣೆ ಕ್ವಾಲಿಟಿ ಇಂಪ್ರೂವ್ ಆಗಲಿ ಅನ್ನೋ ಒಂದು ರೀಸನ್ ಇಂದ ನಾವು ಫಿಲ್ಟರ್ ಮಾಡ್ತೀವಿ ಎಣ್ಣೆನ, ಶೇಂಗಾ ಎಣ್ಣೆನ ಫಿಲ್ಟರ್ ಮಾಡ್ತೀವಿ.
filter ಮಾಡಿ.
ಕಂಪೇರ್ ಟು ಬೇರೆ ಆಯಿಲ್ಸ್, ಕುಸುಬೆ oil ಆಯ್ತು, ಕೊಬ್ಬರಿ ಎಣ್ಣೆ ಆಯ್ತು, ಇದರಲ್ಲಿ ಸೆಡಿಮೆಂಟ್ ತುಂಬಾ ಕಡಿಮೆ. ಆ, ಶೇಂಗಾದಲ್ಲಿ ಫಾರ್ ಎಕ್ಸಾಂಪಲ್ ನಮಗೆ ಹದಿನೈದು ಕೆಜಿಗೆ ಆರು ಕೆಜಿ ವೇಟ್ ತೋರಿಸುತ್ತೆ. ಅದರಲ್ಲಿ ನಮಗೆ ಎರಡು ಕೆಜಿ ಬರೇ ಸೆಡಿಮೆಂಟ್ ಬರುತ್ತೆ.
ಓಕೆ
ಸೊ ಹಾಗಾಗಿ ನಾವು ಅದನ್ನ ಫಿಲ್ಟರ್ ಮಾಡಿಬಿಟ್ಟು ನಾವು ಒಳ್ಳೆ ಕ್ವಾಲಿಟಿ ಎಣ್ಣೆ ನಾವು ನಮ್ಮ ಕಸ್ಟಮರ್ಸಿಗೆ ಹೋಗ್ಲಿ ಅಂತ ನಾವು ಈ ಫಿಲ್ಟರ್ ಮಾಡೋ ಒಂದು ಪ್ರಾಸೆಸ್ ಆಡ್ ಮಾಡ್ಕೊಂಡಿದ್ವಿ. ನ್ಯೂಟ್ರಿಷನ್ ವ್ಯಾಲ್ಯೂ ಕಡಿಮೆ ಆಗಲ್ಲ. ಇನ್ಫ್ಯಾಕ್ಟ್ ಎಣ್ಣೆ ಕ್ವಾಲಿಟಿ ಇನ್ನೂ ಜಾಸ್ತಿ ಆಗುತ್ತೆ ಫಿಲ್ಟ್ರೇಷನ್ ಪ್ರಾಸೆಸ್ ಇಂದ. ಅದೇ ರೀತಿ ಅಂದ್ರೆ ಈ ಫಂಗಸ್ ಹೋಗ್ಬಿಡುತ್ತೆ ಅದರಲ್ಲಿ.
ಓಕೆ
ಸೊ ಅಂದ್ರೆ ಫಂಗಸ್ ಫಾರ್ಮೇ ಆಗಲ್ಲ. ಫ್ರೆಶ್ oil ಸುಮಾರು ಒಂದು ನಾಲ್ಕೈದು ತಿಂಗಳ ಫ್ರೆಶ್ ಆಗೇ ಇರುತ್ತೆ ಎಣ್ಣೆ. ಸೊ ನಾವು ಇದೆಲ್ಲ ಸ್ಟೋರ್ ಮಾಡ್ಕೊಳ್ಳೋದು ಯೂಶಲಿ ಕಾಳ್ ಕಡೆನ ಆ, ಇಲ್ಲೇ ನಮ್ ಶಾಪ್, ನಮ್ ಯೂನಿಟ್ ಒಳಗಡೆನೆ ಸ್ಟೋರ್ ಮಾಡ್ತೀವಿ. ಇದೆಲ್ಲ ಸೂರ್ಯಪಾನ, ಸೂರ್ಯಕಾಂತಿ, ಅದಾದ್ಮೇಲೆ ಇದು ಶೇಂಗಾ ಸೀಡ್ಸ್ ನಾವು ತರೋದು.
ಹಾಂ
ಈವನ್ ನಾವು ಫ್ಲೋರ್ ಮೇಲೆ ಡೈರೆಕ್ಟ್ ಇಡಕ್ ಹೋಗಲ್ಲ.
ಇದು ನಾವು ಕೆಳಗಡೆ ವುಡನ್ ಪ್ಯಾನ್ ಯೂಸ್ ಮಾಡ್ತೀವಿ, ಅದ್ರ ಮೇಲೆ ನಾವು ಸೀಡ್ಸ್ ಹಾಕ್ತಿವಿ. ಇದು ರೀಸನ್ ಬೀಯಿಂಗ್ ಅಂದ್ರೆ ಡೈರೆಕ್ಟ್ ಆಗಿ ಗ್ರೌಂಡ್ ಅಲ್ಲಿ ಆ, ಇದು ಬೇಡ ಅಂತ, ಆಕ್ಸೆಸ್ ಬೇಡ ಅಂತ. ಕೆಳಗಡೆ ಕ್ಲೀನ್ ಮಾಡ್ತಾ ಇರ್ತಾರೆ ಅಥವಾ ಒರ್ಸ್ಕೊಂತಾ ಇರ್ತಾರೆ, ಅದು ಏನು ಟಚ್ ಆಗ್ಬಾರ್ದು ಕಾಳು ಕಡೆಗೆ ಅಂತ.
ಹಾ. ಓಕೆ.
ಆಮೇಲೆ ನಾವು ಯಾವುದೇ ರೀತಿ ಶೇಂಗಾ ಕಾಳು ಕಡೆ ಆಗ್ಲಿ ಒಳ್ಳೆ ಕ್ವಾಲಿಟಿ ಸೀಡ್ಸ್ ಯೂಸ್ ಮಾಡ್ತೀವಿ ಅವಾಗ. Then ಇದು ಸೂರ್ಯಕಾಂತಿ. ಸೊ ಇದು ಇವಾಗ ಕ್ರಷಿಂಗ್ ಓಪನ್ ಮಾಡ್ಕೊಂಡಿದ್ದಾರೆ.
ಓಕೆ.
ಸೊ ಇದನ್ನೆಲ್ಲ ನಾವು ಆ, ಒಳ್ಳೆ ಕ್ವಾಲಿಟಿ ಇದೆ, ಯಾವುದೇ ರೀತಿ ಆ, ಏನು ಕೆ- ಆ, ಏನು ಕೆಟ್ಟೋಗಿರೋದಾಯ್ತು ಅಥವಾ ಕಂಟ್ಯಾಮಿನೇಟೆಡ್ ಅಥವಾ ಗಲೀಜಾಗಿರೋದು ಯಾವುದು ಕೊಂಡ್ಕೊಳ್ಳಲ್ಲ. ಫಸ್ಟ್ ಹೋಗ್ಬಿಟ್ಟು ನೋಡ್ಬಿಟ್ಟು, ಕ್ಲೀನ್ಲಿನೆಸ್ ನೋಡ್ಬಿಟ್ಟು ಅದಾದ್ಮೇಲೆ ನಾವು ಪರ್ಚೇಸ್ ಮಾಡೋದು. ಸೊ ನಾವು ಕುಸುಬೆನ ಡೈರೆಕ್ಟ್ ಆಗಿ ಗಾಣ ಗಾಣದಲ್ಲಿ ಹಾಕಕ್ ಬರಲ್ಲ, ಆ, ಕಟ್ಟಿಗೆ ಗಾಣದಲ್ಲಿ. ಯಾಕಂದ್ರೆ ಕುಸುಬೆ ಮೇಲ್ಗಡೆ ಇರುವಂತ ಸಿಪ್ಪೆ ತುಂಬಾ ಹಾರ್ಡ್ ಆಗಿರುತ್ತೆ. ಅದನ್ನ ನಾವು ಡೈರೆಕ್ಟ್ ಆಗಿ ಹಾಕಿದಾಗ ಎಣ್ಣೆನೂ ಬರಲ್ಲ. ಆಮೇಲೆ ಪ್ಲಸ್ ಅದು ಕಟ್ಟಿಗೆ ಗಾಣಗಳಿರೋದ್ರಿಂದ ಒಳಗಡೆ ಕಟ್ಟಿಗೆ ಸವಿಯಕ್ ಶುರು ಮಾಡ್ತವೆ. ಸೊ ಹಾಗಾಗಿ ನಾವು ಅದನ್ನ ಬೇಳೆ ಮಾಡ್ತೇವೆ. ಅಂದ್ರೆ ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು ಒಳಗಡೆ ಇರುವಂತ ಬೇಳೆನ ಮಾತ್ರ ನಾವು ಇದಕ್ ಹಾಕೋದು, ಆ, ಗಾಣಕ್ ಹಾಕೊಳ್ಳೋದು.
ಗಾಣಕ್ಕೆ. ತಿಂಗಳಿಗೆ ಎಷ್ಟು ಕೆಜಿ oil ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ ಸರ್?
ನಮ್ ಯೂನಿಟ್ ಅಲ್ಲಿ ಇವತ್ತಿಗೆ ಆ, ತಿಂಗಳಲ್ಲಿ ಒಂದು ಐದ್ ಸಾವಿರ ಲೀಟರ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಒಂದು ಕೆಪಾಸಿಟಿ ಇದೆ ನಮಗೆ. ಆ, ಒಂದು ಮಷೀನ್ ಇಂದ per day approximately around one twenty to one fifty litres oil extract ಮಾಡ್ಬೋದು.
ಈಗ ಇದನ್ನ ಮಾರ್ಕೆಟ್ಗೆ ಯಾವ ರೀತಿ permission?
ಇವಾಗ ಸದ್ಯಕ್ಕೆ ನಾವು ಯಾವುದೇ ರೀತಿ ಮಾರ್ಕೆಟ್ ಪ್ರೆಸೆನ್ಸ್ ಇಲ್ಲ. ನಮ್ದು ಏನಿದ್ರು ಇನ್ ಹೌಸ್ ಸೇಲ್ಸ್ ಅಷ್ಟೇನೆ.
Okay.
ಅಂದ್ರೆ ನಾವು ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಇಲ್ಲೇ ನಾವು ಮಾರಾಟ ಮಾಡೋದು.
ಓಕೆ.
ಸೊ ಇವಾಗ ಸದ್ಯ ಇರೋ ಪ್ರೊಡಕ್ಷನ್ ಕೆಪಾಸಿಟಿ, ಆಮೇಲೆ ಇಲ್ಲಿ ನಮಗೆ ಸೇಲ್ಸ್ಗೆ ಕರೆಕ್ಟ್ ಆಗಿದೆ. ಸೊ ಹಾಗಾಗಿ ಇನ್ನೂವರೆಗೂ ನಾವು ಹೊರಗಡೆ ಎಲ್ಲೂ ಸಪ್ಲೈ ಮಾಡ್ತಾ ಇಲ್ಲ. ಎಲ್ಲೂ ಸಮೃದ್ಧಿ ಅಂತ ಆ, ಒಂದು ಒಂದು ಎರಡು ಆ, ಕಿರಾಣಿ ಶಾಪ್ಸ್ ಅಲ್ಲಿ ಅವೈಲೇಬಲ್ ಇದೆ. ಅಂದ್ರೆ ಉಣ್ಕಲ್ಲಲ್ಲಿ ಅವೈಲೇಬಲ್ ಇದೆ. ಆಮೇಲೆ ಇನ್ನೊಂದು ಕೇಶಾಪುರಲ್ಲಿ ಇನ್ನೊಂದು ಶಾಪ್ ಜೊತೆ ಟೈಅಪ್ ಮಾಡ್ಕೊಂತಾ ಇದೀವಿ, ಸೊ that ಕಸ್ಟಮರ್ಸ್ಗೆ ಅಲ್ಲೇ ಹತ್ರ ಆಗ್ಲಿ ಹೋಗಿ ಕೊಂಡ್ಕೊಳಕ್ಕೆ ಅಂತ.
Okay okay.
ಅದು ಬಿಟ್ರೆ ಇವೆರಡು ಸೇಲ್ಸ್ ಪಾಯಿಂಟ್ ಬಿಟ್ರೆ ಸದ್ಯಗೆ ಎಲ್ಲ ಕಸ್ಟಮರ್ಸ್ ಇಲ್ಲೇ ಬರ್ತಾರೆ ಅಥವಾ ನಾವು ಹೋಮ್ ಡೆಲಿವರಿ ಕೊಡುವಂತ ಒಂದು ಸೌಲಭ್ಯನೂ ಇದೆ.
ಓ, ಅಂದ್ರೆ ನೀವು ಹೋಮ್ ಡೆಲಿವರಿ ಮಾಡ್ತೀರಾ ಸರ್?
ಹೌದೌದು.
ಅಂದ್ರೆ ವಿದಿನ್ ಸಿಟಿ ಕಿಲೋಮೀಟರ್ ಎಷ್ಟು ಬೇಕಾಗ್ತದೆ ಸರ್?
ವಿದಿನ್ ಹುಬ್ಳಿಯಲ್ಲಿ, ಹುಬ್ಳಿ, ನವನಗರ, ಸೊ ಈ ಏರಿಯಾದಲ್ಲಿ ನಾವು ಹೋಮ್ ಡೆಲಿವರಿ ಕೊಡ್ತೀವಿ.
ಹಾ.
ಅದರ order value minimum fifteen hundred ಇರಬೇಕು ಅಂತ. ಒಂದ್ ಐದ್ ಲೀಟರ್ ಅವ್ರಿಗೆ ಬೇಕಾಗಿತ್ತು ಎಣ್ಣೆ ಅಂದ್ರೆ ಅವ್ರಿಗೆ ಮನೆಗೇನೆ ಡೆಲಿವರ್ ಮಾಡ್ತೇವೆ.
ಓಕೆ ಓಕೆ. ಮನೆಗೆ ಡೆಲಿವರಿ ಮಾಡ್ತೀರಿ.
ಹೌದು.
ಡೆಲಿವರಿ ಚಾರ್ಜ್ ಏನ್ ತಗೋತೀರಿ ಸರ್?
ಇಲ್ಲ ಇಲ್ಲ, ಡೆಲಿವರಿ ಫ್ರೀ ಇರುತ್ತೆ.
ಡೆಲಿವರಿ ಫ್ರೀ ಇದೆ.
ಯಾ.
oil ಅಷ್ಟು ಸಿಗುತ್ತಾ ಮತ್ತೆ ಬೇರೆ ಏನೇನು ಪ್ರಾಡಕ್ಟ್ ಸಿಗುತ್ತಾ?
ಆ, ನಾವು oil ಬಿಟ್ಟು ಬೇರೆ ಪ್ರಾಡಕ್ಟ್ಸ್ ಇದಾವೆ ನಮ್ಮ ಹತ್ರ. ಆ, ಇಲ್ಲಿ ಗ್ರೀನ್ ಟೀ ಇದೆ, ಆರ್ಗ್ಯಾನಿಕ್ ಇಂಡಿಯಾ ಅನ್ನೋ ಒಂದು ಕಂಪ್ನಿದಿಂದ ಗ್ರೀನ್ ಟೀ, ಆಮೇಲೆ ಮೋರಿಂಗಾ, ಆ, ಆಮೇಲೆ ಇದು ಹೋಲ್ ಹಸ್ಕ್ ಅಂದ್ರೆ ಫೈಬರ್ ಡಿಫಿಷಿಯನ್ಸಿ ತಗೊಂತಾರೆ ಇದನ್ನ.
ಓಕೆ ಸರ್.
ಆಮೇಲೆ ಹನಿ ಇದೆ, ಜೇನುತುಪ್ಪ, ಪ್ಯೂರ್ ಪ್ಯೂರ್ ಜೇನುತುಪ್ಪ ಇದೆ.
ಪ್ಯೂರ್ ಏನು ಸರ್ ಅದು? ಓಕೆ.
ಆಮೇಲೆ ಆರ್ಗ್ಯಾನಿಕ್ ಇಂಡಿಯಾದವ್ರ ತುಪ್ಪ ಇದೆ ಇದರಲ್ಲಿ.
ಹ್ಞೂ.
ಆಮೇಲೆ ಚವನ್ ಪ್ರಾಶು, ಆಮೇಲೆ ಗಿರ್ ಆಕಳು ತುಪ್ಪ ನಮ್ಮ ಹತ್ರ ಸುಮಾರಾಗಿ ಸೇಲ್ ಆಗೋದು, ಜಾಸ್ತಿ ಸೇಲ್ ಆಗೋದು ಇದು ಗಿರ್ ಆಕಳು ತುಪ್ಪ.
ಏನು ಕೆ ಜಿ ರೇಟ್ ಸರ್ ಅದು?
ಆ ಇದು ಹಾಫ್ ಕೆಜಿ ಪ್ಯಾಕಿಂಗ್ ಎಂಟ್ನೂರ್ ಇದೆ, eight hundred rupees half K G.
ಹಾಂ, half K G eight hundred sir.
ಹೌದೌದು, ಗಿರ್ ಗಿರ್ ಆಕಳು ಪ್ಯೂರ್ ತುಪ್ಪ ಅದು.
Okay sir.
So ಇದು ರಾಕ್ ಸಾಲ್ಟ್ ಇದೆ ನಮ್ಮ ಹತ್ರ. ಆ, ಬೆಲ್ಲಗಳು ಬೆಲ್ಲ ಇದಾವೆ, ಒಂದ್ ನಾಲ್ಕು ರೀತಿ ಬೇರೆ ಬೇರೆ ಬೆಲ್ಲಗಳಿದಾವೆ. ಇದು ಕಾಳು ಬೆಲ್ಲ ಪೌಡರು, ಮತ್ತೆ ಇದು ಕಲ್ ಬೆಲ್ಲ, ಆರ್ಗ್ಯಾನಿಕ್ ಇಂಡಿಯಾ ಬ್ರ್ಯಾಂಡ್ ದವ್ರದ್ದು ಬೆಲ್ಲ ಇದೆ, ಎಲ್ಲ ಪ್ಯೂರ್ ಆರ್ಗ್ಯಾನಿಕ್ ಇದೆ. ಅದಾದ್ಮೇಲೆ ನಾವು ಅರ್ಶಿನ ನಾವೇ ಬೇರ್, ಇದೆಲ್ಲ ಸಾಂಗ್ಲಿ ಮಹಾರಾಷ್ಟ್ರ ಬೇರ್ಗಳಿಗೆ ತುಂಬಾ ಫೇಮಸ್, ಒಳ್ಳೆ ಕ್ವಾಲಿಟಿ ಬೇರ್ ಸಿಗೋದಂದ್ರೆ ಮಹಾರಾಷ್ಟ್ರ ಕಡೆನೆ. ಸೊ ಆ ಕಡೆಯಿಂದ ಬೇರ್ ತರಿಸ್ತೀವಿ ನಾವು, ತರಿಸ್ಬಿಟ್ಟು ನಾವಿಲ್ಲಿ ಪೌಡರ್ ಮಾಡಿಸ್ತೀವಿ.
Okay okay.
ಸೊ ಇದು ನಮ್ದೇ ಸ್ವಂತ, ಎಲ್ಲೂ ಕೊಂಡ್ಕೊಳ್ಳಲ್ಲ.
ಹಾಂ ಹಾಂ
ಆಮೇಲೆ ಇದು ಕೊಂಡ್ಕೊಂತೀವಿ ನಾವು, ಇದು ಪ್ಯೂರ್ ಬ್ಯಾಡ್ಗೆದು ಖಾರ ಪುಡಿ.
ಹಾಂ ಹಾಂ.
ಇದರಲ್ಲಿ ಖಾರ ಕಡಿಮೆ, ಟೇಸ್ಟ್ ತುಂಬಾ ಇರುತ್ತೆ. ಆಮೇಲೆ ಬ್ಯಾಡ್ಗೆ is known for, ಅಂದ್ರೆ ಬ್ಯಾಡ್ಗೆ ವರ್ಲ್ಡ್ ಅಲ್ಲಿ second best chilli, South Africa ಬಿಟ್ರೆ ಬ್ಯಾಡ್ಗೆ ಖಾರ ಪುಡಿ ಅಂತ ಹೇಳ್ತಾರೆ.
Okay
So this is one of the best grades, ಚಿಲ್ಲಿಯಲ್ಲಿ ಒಳ್ಳೆ ಕ್ವಾಲಿಟಿ ಗ್ರೇಡ್ ಇದು.
ಓಕೆ
ಆ, ಅದಾದ್ಮೇಲೆ ನಮ್ಮ ಹತ್ರ ಹರ್ಬಲ್ ಸೋಪ್ಸ್ ಇದಾವೆ, ಬೇರೆ ಬೇರೆ ಫ್ಲೇವರ್ಸ್ ಇದಾವೆ, ಚಾರ್ಕೋಲ್ ಕ್ಲೇ, ಇದರಲ್ಲಿ ಬೇರೆ ಬೇರೆ ಸೋಪ್ಸ್ ಇದಾವೆ ನಮ್ದು ಕೇರ್ ಬ್ರಂಚ್ ನ ಒಂದು ಬ್ರ್ಯಾಂಡ್ ಇಂದ. ಸೊ ಇದರಲ್ಲಿ ಸುಮಾರು ಒಂದು ಐದು ಫ್ಲೇವರ್ಸ್ ಇದಾವೆ ಈ ಸೋಪ್ಸ್ ಅಲ್ಲಿ. ಇದು ನ್ಯಾಚುರಲ್ ಹರ್ಬಲ್ ಸೋಪ್ಸ್ ನಮ್ ಕಡೆ ಲಭ್ಯ ಇದೆ. ಚಾರ್ಕೋಲ್ ಕ್ಲೇ, ರೋಸ್, ಆಮೇಲೆ ಚಂದನ್ ಉಪ್ತನ್ ಅಂತ ಇದೆ, ನೀಮ್ ತುಳಸಿ ಅನ್ನೋ ಒಂದು, ಆ, ಇವೆಲ್ಲ ಒಂದ್ ನಾಲ್ಕೈದು ಪ್ರಾಡಕ್ಟ್ಸ್ ಇವರು ಬರ್ತವೆ. ಜೊತೆಗೆ ಹರ್ಬಲ್ ಶಾಂಪೂ ಕೂಡ ಇದೆ ಇವ್ರದ್ದು.
ಓಕೆ
ಸೊ ಇದೆಲ್ಲ ನಾವು ಸೇಲ್ ಮಾಡ್ತೀವಿ. ಒಳ್ಳೆ ಅಂದ್ರೆ ನಾವು ಯೂಶಲಿ ಕೊಂಡ್ಕೋಬೇಕಂದ್ರೆ ಯಾವುದೇ ಕಂಪ್ನಿ ಪ್ರಾಡಕ್ಟ್ಸ್ ನಾವು ಇಡ್ಬೇಕಂದ್ರೆ ನಾವು ಆ ಕಂಪ್ನಿ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತೀವಿ, ಅಥವಾ ಅವ್ರ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ವಿಸಿಟ್ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಅಲ್ಲಿ ಹೋಗ್ಬಿಟ್ಟು ಅವ್ರದ್ದು ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್, ಅವ್ರದ್ದು ಕ್ಲೀನ್ಲಿನೆಸ್, ಹೈಜಿನಿಟಿ ಯಾವ ರೀತಿ ಇದೆ, ಆ, ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ನಾವು ಆ, ಸರಿಯಾಗಿದೆ, ಎಲ್ಲಾ ರೀತಿ ಪ್ಯಾರಾಮೀಟರ್ಸ್ ಚೆನ್ನಾಗಿದೆ, ಪ್ಲಸ್ ಅವರು ಪ್ಯೂರ್ ಆಗಿ ಕೊಡ್ತಾ ಇದಾರೆ ಅಂದ್ರೆ ಅಲ್ಲಿಂದ ನಾವು ಪ್ರಾಡಕ್ಟ್ ತಗೊಂಡ್ಬಿಟ್ಟು ಇಲ್ಲಿ ಇಡ್ತೀವಿ. ಹಾ, ಇವು ಅವಾರ್ಡ್ಸ್ ನಮಗೆ ಎರಡು ಅವಾರ್ಡ್ ಸಿಕ್ಕಿದಾವೆ. ಒಂದು ಇಲ್ಲೇ ಚೇಂಬರ್ ಆಫ್ ಕಾಮರ್ಸ್ ಹುಬ್ಳಿಯಿಂದ ನಮಗೆ ಅಧೀರಾ ಅವಾರ್ಡ್ ಸಿಕ್ಕಿದೆ.
okay sir.
ಅದಾದ್ಮೇಲೆ ನಮಗೆ ವಿಜಯ ಕರ್ನಾಟಕದಿಂದ achievers award, Karnataka achievers award ಕೂಡ ನಮಗೆ ಎರಡು ಅವಾರ್ಡ್ ಸಿಕ್ಕಿದೆ ಈ ಕ್ಷೇತ್ರದಲ್ಲಿ.
Okay ಓಕೆ ಸರ್, ಪಬ್ಲಿಕ್ಕಿಗೆ ನಿಮ್ಮ ಯೂನಿಟ್ ಇಂದ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಒಂದು ಆಸ್ಪತ್ರೆ ಹೋದಾಗ ನಾವು ಒಂದ್ ಐದ್ ಹತ್ತು ಸಾವಿರ ಬಿಲ್ ಆಯ್ತಂತ ಸುಮ್ನೆ ಕೊಟ್ಟು ಬಂದ್ಬಿಡ್ತೀವಿ. ಡಾಕ್ಟರಿಗೆ ಏನು ಕೇಳಲ್ಲ, ಆರಾಮಾಗಿ ಹುಷಾರಾದ್ರೆ ಸಾಕು ಅನ್ನೋ ಒಂದು ಪರಿಸ್ಥಿತಿಗೆ ಬಂದಿರ್ತೀವಿ. ಅದೇ ನಾವು ಒಂದು ಲೈಫ್ ಸ್ಟೈಲ್ ಅಲ್ಲಿ ಇಂಪ್ರೂವ್ಮೆಂಟ್, ಒಳ್ಳೆ ಎಣ್ಣೆ, ಒಳ್ಳೆ ಗಾಣದ ಎಣ್ಣೆ ಬಳಸ್ಬಿಟ್ಟು ಅಲ್ಲಿ ಹೋಗ್ಲಾರ ತರ ನೋಡ್ಕೊಂಡ್ಬಿಟ್ರೆ ಎಷ್ಟೋ ಡಿಸೀಸಸ್ ನೀವು ಇಲ್ಲೇನೆ ರಿಸಾಲ್ವ್ ಆಗ್ಬಿಟ್ಟಿರುತ್ತೆ. ಅಲ್ಲಿ ಅಷ್ಟೊಂದು ಹಣ ಕೊಟ್ಬಿಟ್ಟು ನೀವು ಆ ಅಷ್ಟೊಂದು ಸಫರಿಂಗ್ ಥ್ರೂ ಹೋಗಿ ಅಷ್ಟೊಂದು ನೋವು ಅನ್ಭವಿಸ್ ಅನ್ಭವಿಸುವಂತ ಅವಶ್ಯಕತೆನೇ ಬೀಳಲ್ಲ ನಿಮಗೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಕ್ಕೆ ಒಳ್ಳೆ ಎಣ್ಣೆ ಬಳಸಿ, ಒಳ್ಳೆ ಗಾಣದ ಎಣ್ಣೆ ಬಳಸಿ. ಆ, ಎಲ್ಲರೂ ಒಂದ್ಸರಿ ನಮ್ಮ ಯೂನಿಟ್ ವಿಸಿಟ್ ಮಾಡಿ ಆ, ನೋಡಿ ಯಾವ ರೀತಿ ನಾವು ನಮ್ಮ ಆಯಿಲ್ಸ್ ನ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ, ಆ, ನಾವು ಕ್ವಾಲಿಟಿ ಯಾವ ರೀತಿ ಯೂಸ್ ಮಾಡ್ತೀವಿ ಅಥವಾ ನಮ್ಮ ಹೈಜಿನಿಟಿ ಯಾವ ರೀತಿ ಇದೆ ನಮ್ಮ ಯೂನಿಟ್ ಅಲ್ಲಿ. ಸೊ ಒಂದ್ಸರಿ ಬನ್ನಿ ನೋಡಿ, ಆಮೇಲೆ ಆ, ನಿಮ್ ಫ್ಯಾಮಿಲಿಗೆ ನಿಮಗೆ ಒಳ್ಳೆ ಹೆಲ್ತ್ ಗಿಫ್ಟ್ ಮಾಡಿ. Gift yourself and to your family good health. ನಮ್ಮ ಯೂನಿಟ್ ಬಂದ್ಬಿಟ್ಟು ಹುಬ್ಬಳ್ಳಿ ಶಿರೂರ್ ಪಾರ್ಕ್ ಮೇನ್ ರೋಡ್ ಅಲ್ಲಿ ಬರುತ್ತೆ, ತೋಳನ್ಕೆರೆ ರೋಡ್ ಅಲ್ಲಿ, ಆ, ಸಮೃದ್ಧಿ ಅಂತ. ಸೊ ಅಲ್ಲಿ ಬಂದ್ಬಿಟ್ಟು ನೀವು ನಮ್ಮ ಯೂನಿಟ್ಗೆ ವಿಸಿಟ್ ಮಾಡ್ಬೋದು. ಸೊ ಧನ್ಯವಾದಗಳು.
Okay, thank you sir, thank you.